ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ನಾಳೆ ಪ್ರತಿಭಟನೆ. ಹೌದು, ಸಿಂಧನೂರಿನಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಬಿಜೆಪಿ ಪಕ್ಷದಿಂದ ನಾಳೆ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಬಿಜೆಪಿ ಮುಖಂಡರಾದ ಎಂ ದೊಡ್ಡ ಪ್ರಸಾದ್ ಅವರು ಪತ್ರಿಕೆ ಭವನದಲ್ಲಿ ತಿಳಿಸಿದರು. ಈ ಕುರಿತು ಮಾತನಾಡಿದ ಅವರು, ರಾಜ್ಯ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನು ಮುಂದುವರಿಸಲು ಪೆಟ್ರೋಲ್ ಡೀಸೆಲ್ ಬೆಲೆ ಸೇರಿದಂತೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿ ಬಡ ಜನರ ನೆಮ್ಮದಿ ಜೀವನದ ಜೊತೆ ಚೆಲ್ಲಾಟವಾಡ್ತಿದೆ. ಈ ಬೆಲೆ ಏರಿಕೆಯಿಂದ ರೈತರಿಗೆ ಬರೆ ಎಳೆದಂತಾಗಿದೆ. ಸರ್ಕಾರ ಈ ಕ್ರಮ ಸರಿಯಲ್ಲ. ಕೂಡಲೇ ಸರ್ಕಾರ ಪೆಟ್ರೋಲ್ ಡೀಸೆಲ್ ಸೇರಿ ಅಗತ್ಯ ವಸ್ತುಗಳ ಬೆಲೆ ಇಳಿಸಬೇಕು. ನಿರ್ಲಕ್ಷ್ಯ ವಹಿಸಿದರೆ ಪ್ರತಿಭಟನೆಯ ಸ್ವರೂಪ ಬದಲಾಗಲಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ರಾಜಶೇಖರ್ ಹಿರೇಮಠ್, ನಿರುಪಾದಿ ಜೋಳದರಾಶಿ, ಮಲ್ಲಿಕಾರ್ಜುನ್ ಜೀನೂರ್, ಕುಪೇಂದ್ರ ನಾಯಕ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T four news bureau, Sindhanur.
Petrol ಮೇಲೆ ಇರ್ತಕ್ಕಂಥ ಮಾರಾಟ ತೆರಿಗೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ಇಪ್ಪತ್ತೊಂಬತ್ತಕ್ಕೆ ಏರಿಸಿದ್ದಾರೆ. ಅದೇ ರೀತಿ ಡೀಸೆಲ್ ಮೇಲೆ ಇರ್ತಕ್ಕಂಥ ಮಾರಾಟ ತೆರಿಗೆ ಹದಿನಾಲ್ಕರಿಂದ ಹದಿನೆಂಟಕ್ಕೆ ಏರಿಸಿ, ಈ ಥರ ಪೆಟ್ರೋಲ್ಗೆ ಮೂರು ರೂಪಾಯಿ ಹೆಚ್ಚಳವನ್ನು ಮತ್ತು ಡೀಸೆಲ್ಗೆ ಮೂರು ರೂಪಾಯಿ ಐವತ್ತು ಪೈಸೆಯನ್ನು ಏರಿಸಿ, ಇದೊಂಥರ ನಮಗೆ ರೈತರಿಗೆ, ಮುಖ್ಯವಾಗಿ ಸರಕು ಸಾಗಾಣಿಕೆ ಸಾಗಣೆ ಮಾಡ್ತಕ್ಕಂಥ ಮಾಲೀಕರಿಗೆ, ವ್ಯಾಪಾರಸ್ಥರಿಗೆ, ಜೊತೆಗೆ ಒಂದಕ್ಕೊಂದು ರೀತಿ ಇವು ಲಿಂಕ್ ಇರ್ತವೆ.
ಡೋರ್ ಲಾಕ್ ಮಾಡ, ಡೋರ್ ಲಾಕ್.
ಮೇಲಿನಿಂದ ಇವತ್ತು ರೈತರು ಸಹಿತ ಮುಖ್ಯವಾಗಿ ಟ್ರ್ಯಾಕ್ಟರ್ ಉಳುಮೆ ಮಾಡ್ತಕ್ಕಂಥದ್ದು ಮತ್ತು ಪಂಪ್ಸೆಟ್ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಸಹಿತ ಒಂದು ರೀತಿಯಿಂದ ಮರ್ಮಾಘಾತದ ಹೊಡೆತ ಆಗಿದೆ ಅಂತೇಳಿ ನಾವು ಈಗಾಗಲೇ ರಾಜ್ಯದ ನಮ್ಮ ಬಿ ಜೆ ಪಿ ಸರ್ಕಾರದ ವರಿಷ್ಠರು, ಬಿ ಜೆ ಪಿ ಪಕ್ಷದ ವರಿಷ್ಠರು ಮೊನ್ನೆನೇ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಮಾಡಿದಂಥ ಆದೇಶವನ್ನು ಪುನಃ ವಾಪಸ್ಸು ರಾಜ್ಯ ಸರ್ಕಾರ ತೆಗೆದುಕೊಳ್ಬೇಕು. ತೆಗೆದುಕೊಳ್ಳ ಹೋದರೆ ಮುಂದೆ ಉಗ್ರವಾದಂಥ ಹೋರಾಟವನ್ನು ಮಾಡ್ತೀವಿ ಅಂತ ಈಗಾಗಲೇ ಕರೆ ಕೊಟ್ಟು ಜಿಲ್ಲಾ ಮಟ್ಟದಲ್ಲಿ ಜೊತೆಗೆ ಮಂಡಲ ಮಟ್ಟದಲ್ಲಿ ಇದನ್ನ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಮತ್ತು ಮುಂದುವರಿದ ಭಾಗವಾಗಿ ಈಗಾಗಲೇ ಅಧ್ಯಕ್ಷರಿಗೆ ಮಾಹಿತಿ ಇರೋ ಹಾಗೆ ನಾಳೆ ಇಡೀ ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ, ಮಂಡಲ ಒಂದು ಪ್ರಮುಖ ಕೇಂದ್ರಗಳಲ್ಲಿ, ಇವತ್ತು ರಾಜ್ಯದ ಎಲ್ಲ ಮಂಡಲಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ಒಂದು ಮಾರಾಟದ ತೆರಿಗೆಯ ಒಂದು ಹೆಚ್ಚಳದಿಂದ ಆಗಿರ್ತಕ್ಕಂಥ ಹೊರೆಯನ್ನ ಮತ್ತೆ ಪುನಃ ವಾಪಸ್ಸು ತೆಗೆದುಕೊಳ್ಬೇಕಂತೇಳಿ ಒತ್ತಡ ಏರ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ರಸ್ತಾರೋಕವನ್ನು ಮಾಡ್ತಕ್ಕಂಥ ಒಂದು ನಿರ್ಣಯವನ್ನ ನಮ್ಮ ಬಿಜೆಪಿ ಪಕ್ಷದ ವರಿಷ್ಠರು ತೆಗೆದುಕೊಂಡು ನಾಳೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಸಹಿತ ನಾಳೆ ನಮ್ಮ ಪಕ್ಷದ ನಗರ ಮತ್ತು ಗ್ರಾಮೀಣ ಭಾಗದ ಎಲ್ಲರೂ ಸೇರಿಬಿಟ್ಟು ನಗರದಲ್ಲಿ ಬೆಳಗ್ಗೆ ಹತ್ತು ನಲವತ್ತೈದಕ್ಕೆ ಪ್ರವಾಸಿ ಮಂದಿರದಿಂದ ಇವತ್ತು ತಹಸೀಲ್ದಾರ್ಗೆ ಮನವಿ ಪತ್ರ ಕೊಡೋದ್ರ ಮೂಲಕ ಅದರ ಮಧ್ಯದಲ್ಲಿ ಇವತ್ತು ಆಕ್ರೆ ಗೇಟದಲ್ಲಿ ಅದರ ಸಾಂಕೇತಿಕವಾಗಿ ಮತ್ತು ನಿಯಮಾನುಸಾರವಾದಂಥ ರಸ್ತಾ ರೋಕವನ್ನು ಮಾಡಬೇಕಂತೇಳಿ ನಮ್ಮ ಮಂಡಲ ಎರಡು ಮಂಡಲದಿಂದ ಅಧ್ಯಕ್ಷರ ಮತ್ತು ಮುಖಂಡರ ಒಂದು ನಿರ್ಣಯ ಪ್ರಕಾರ ಇವತ್ತು ವಿಚಾರ ಮಾಡಬೇಕಂತೇಳಿ ಮಾಡಿದ್ದೀವಿ.